ಸೀಬರ್ಡ್ ನೌಕಾನೆಲೆಯವರು ಐಎನ್ಪಿ ರಸ್ತೆಯ ಮೇಲುಗಡೆ ಗುಡ್ಡದಲ್ಲಿ ಅವೈಜ್ಞಾನಿಕವಾಗಿ ರಸ್ತೆ ಕಾಮಗಾರಿ ನಡೆಸುತ್ತಿರುವುದರಿಂದ ಭೂಕುಸಿತವಾಗಿ ಅಪಾರ ಜೀವಹಾನಿಯಾಗುವ ಸಾಧ್ಯತೆ ಇದೆ. ಹೀಗಾಗಿ ಬೈತ್ಕೋಲೂರಿನ ಯುವ ಹೋರಾಟಗಾರರ ವೇದಿಕೆ ವತಿಯಿಂದ ರಸ್ತೆ ಕಾಮಗಾರಿ ತಡೆ ಪ್ರತಿಭಟನೆ ನಡೆಸಲಾಯಿತು. ಸೀಬರ್ಡ್ ನೌಕಾನೆಲೆಯವರು ನಡೆಸುತ್ತಿರುವ ಅವೈಜ್ಞಾನಿಕ ಕಾಮಗಾರಿಯಿಂದ ಗುಡ್ಡದ ಕೆಳಗಡೆ ವಾಸಿಸುತ್ತಿರುವ ಸುಮಾರು 1000ಕ್ಕೂ ಹೆಚ್ಚು ಬಡ ಕುಟುಂಬಗಳಿಗೆ ಪ್ರಾಣಹಾನಿಯಾಗುವ ಸಂಭವ ಎದುರಾಗಿದೆ. ಇದರಿಂದಾಗಿ ಜನರು ಭಯದ ವಾತಾವರಣದಲ್ಲಿಯೇ ಬದುಕುವಂತಾಗಿದೆ. ಕೆಲ ವರ್ಷಗಳ ಹಿಂದೆ ಬೈತ್ಖೋಲ್ ಐಎನ್ಪಿ ರಸ್ತೆಯ ಮೇಲುಗಡೆ ಗುಡ್ಡದಲ್ಲಿ ಕುಸಿತವಾಗಿ ಹಾಗೂ ಅತಿಯಾದ ಮಳೆಯ ನೀರು ಗುಡ್ಡದ ಕೆಳಗಡೆ ವಾಸಿಸುತ್ತಿರುವ ಮನೆಗಳಿಗೆ ನುಗ್ಗಿ ಅಪಾರ ಹಾನಿಯಾಗಿತ್ತು. ಆದ್ದರಿಂದ ಗುಡ್ಡದಲ್ಲಿ ಈ ರೀತಿ ಅವೈಜ್ಞಾನಿಕವಾಗಿ ರಸ್ತೆ ಕಾಮಗಾರಿ ನಡೆದರೆ ಭವಿಷ್ಯದಲ್ಲೂ ಇದೇ ರೀತಿ ದೊಡ್ಡ ಅವಘಡ ಸಂಭವಿಸುವ ಸಾಧ್ಯತೆ ಇದೆ. ಆದ್ದರಿಂದ ರಸ್ತೆ ಕಾಮಗಾರಿ ನಿಲ್ಲಿಸುವಂತೆ ಆಗ್ರಹಿಸಿ ಸ್ಥಳೀಯರು ಪ್ರತಿಭಟನೆಯನ್ನ ನಡೆಸಿದರು. ತದನಂತರ ಗ್ರಾಮಸ್ಥರ ಜೊತೆ ಅಲಿಗದ್ದಾದ ದೇವಸ್ಥಾನದ ಬಳಿ ಸೀಬರ್ಡ್ ಅಧಿಕಾರಿ ರಾಥೋಡ್ ಎನ್ನುವವರು ಸಭೆ ನಡೆಸಿ ಚರ್ಚಿಸಿದರು. ಶೀಘ್ರದಲ್ಲೇ ಜಿಲ್ಲಾಧಿಕಾರಿಯವರೊಂದಿಗೆ ಸಭೆ ನಡೆಸಿ ದಾಖಲೆ ಪತ್ರಗಳನ್ನ ಪರಿಶೀಲನೆ ನಡೆಸಿ ಮುಂದಿನ ಕ್ರಮ ಕೈಗೊಳ್ಳುವುದಾಗಿ ಭರವಸೆ ನೀಡಿದ್ರು. ಆದರೆ ಇದಕ್ಕೆ ಒಪ್ಪದ ಸ್ಥಳೀಯರು ಗುಡ್ಡ ಕುಸಿತದಿಂದ ಪ್ರಾಣಹಾನಿಯ ಸಾಧ್ಯತೆ ಇರೋದ್ರಿಂದ ಯಾವುದೇ ಕಾರಣಕ್ಕೆ ರಸ್ತೆ ಕಾಮಗಾರಿ ಮುಂದುವರೆಸಬಾರದೆಂದು ಪಟ್ಟು ಹಿಡಿದಿದ್ದು, ಕಾಮಗಾರಿ ಮತ್ತೆ ಪ್ರಾರಂಭಿಸಿದ್ರೆ ಮತ್ತೆ ರಸ್ತೆಗಿಳಿದು ಉಗ್ರ ಪ್ರತಿಭಟನೆಯ ಎಚ್ಚರಿಕೆಯನ್ನ ನೀಡಿದ್ದಾರೆ.
ಇಲ್ಲಿ ಲೇಡೀಸ್ ಬೀಚ್ ಅಂತ ಒಂದು ನಮ್ಮ ಗುಡ್ಡ ಇದೆ. ಇದೇ ನಮ್ದು ಮೇಚಿಲ್ ಮೇನ್ ಗುಡ್ಡ ಇದು. ಎಲ್ಲದಕ್ಕೂ ನಮಗೆ ಮೀನುಗಾರರಿಗೆ ಬೋಟ್ ಇಡ್ಲಿಕ್ಕೆಲ್ಲ ಇದ್ದಿದ್ದು ಒಂದೇ ಗುಡ್ಡ ಇದು. ಈಗ ನೇವಿಯವರು ಏಕಾಏಕಿ ಬಂದು 6 ತಿಂಗಳ ಹಿಂದೆ ರೋಡ್ ಮಾಡ್ತೀವಿ ಅಂತ ಅಲ್ಲಿಂದ ರೋಡ್ ಮಾಡ್ಲಿಕ್ಕೆ ಬಂದಿದ್ರು. ತದನಂತರ ನಾವೆಲ್ಲ ಲೋಕಲ್ಸ್ ಇಲ್ಲಿ ಹೋಗಿ ಸ್ಟಾಪ್ ಮಾಡಿ ಬಿಟ್ಟಿದ್ವಿ. ಈಗ ಅವ್ರು ಏನ್ ಮಾಡಿದ್ದಾರೆ ಅಂದ್ರೆ, ಅಲ್ಲಿ ನೇವಿಯಿಂದನೇ ಅವ್ರದ್ದು ಏನು ಏರಿಯಾ ಇದೆಯಲ್ಲ ಅಲ್ಲಿಂದನೇ JCB ಇಚ್ಛಾತಿ ಎಲ್ಲ ತಗೊಂಡ್ ಬಂದು ರೋಡ್ ಮಾಡಿ ಈಗ ನಮ್ದು ಏರಿಯಾ ತನಕ ಬಂದ್ಬಿಟ್ಟಿದ್ದಾರೆ. ಈಗ ಅಲ್ಲ ಅದಕ್ಕೆ ನಿನ್ನೆ ನಾವೆಲ್ಲ ಊರಿನವರೆಲ್ಲ ಒಟ್ಟಾಗಿ ಅವ್ರಿಗೆ ಇವತ್ತು ನಾವು ಹೋಗಿ ಒಂದು ಸ್ಟಾಪ್ ಮಾಡಿದ್ವಿ. ಅವ್ರದ್ದು ಏನೆಲ್ಲ JCB ಎಲ್ಲ ಅವ್ರಿಗೆ ಕೆಳಗಡೆ ಕಳ್ಸಿದ್ವಿ ನಾವು. ಈಗ ಅವ್ರ ನಂತರ ಈಗ ಅವ್ರದ್ದು ಅಲ್ಬರ್ಟ್ ಅಂತ ಒಬ್ರು ಕಾಂಟ್ರಾಕ್ಟರ್ ಇದ್ದಾರೆ ಲೋಕಲ್ ಅವರು. ನೇವಿ ಅವ್ರು ಬರ್ಲಿ, ಈಗ ಏನ್ ಮುಂದಿನ ಏನ್ ಚರ್ಚೆ ಮಾಡಿ ಇದು ಸ್ಟಾಪ್ ಮಾಡ್ಬೇಕಂತ ಹೇಳಿ ಚರ್ಚೆಗೆ ನಾವು ಅವ್ರ ಹತ್ರ ಮೀಟಿಂಗ್ ಮಾಡೋದಂತ ಒಂದು ನಿರ್ಧಾರ ಮಾಡಿದ್ವಿ. ಬೈತ್ಕೂಲ್ ಅಲಿಗದ್ದ Karwar ನಿರಾಶ್ರಿತರ ಸಂಘದ ಅಧ್ಯಕ್ಷರು ಕೂಡ ಅಲ್ಲಿ ಇದ್ದಾರೆ. ಊರಿನವರೆಲ್ಲ ಒಟ್ಟಾಗಿ ಸೇರಿ ಒಂದು ಚರ್ಚಿಸ್ಬೇಕಂತ ಹೇಳಿ ಇಲ್ಲೇ ಇದೀವಿ ಇವಾಗ.
ಈ ಸಂದರ್ಭದಲ್ಲಿ ನಗರಸಭಾ ಸದಸ್ಯೆ ಸ್ನೇಹಲ್ ಹರಿಕಂತ್ರ, ನಗರಸಭೆ ಸದಸ್ಯ ರಾಜೇಶ್ ಶಿವು ಮಾಜಾಳಿಕರ್, ಬೈತ್ಕೋಲ್ ಅಲಿಗದ್ದ ನಿರಾಶ್ರಿತರ ಸಂಘದ ಅಧ್ಯಕ್ಷ ಪ್ರೀತಮ್ಮ ಸುರ್ಕರ್, ವಿಲ್ಸನ್ ಫರ್ನಾಂಡಿಸ್, ಬೈತ್ಕೋಲ್ ಹರಿಕಂತ್ರ ಸಂಘದ ಅಧ್ಯಕ್ಷ ಪ್ರಶಾಂತ್ ಹರಿಕಂತ್ರ, ಬೈತ್ಕೋಲ್ ಭಂಡಾರಿ ಸಂಘದ ಅಧ್ಯಕ್ಷ ನೀಲೇಶ್ ಪೆಡ್ನೇಕರ್, ಸಮಾಜ ಸೇವಕ ಮೈಕಲ್ ಫರ್ನಾಂಡಿಸ್, ಬೈತ್ಕೋಲ್ ಗೌಡ ಸಮಾಜದ ಅಧ್ಯಕ್ಷ ಮಹೇಂದ್ರ ಗೌಡ, ವಿಘ್ನೇಶ್ವರ್ ಗೌಡ, ರಾಧಾ ಗೌಡ, ಸದಾನಂದ್ ಹರಿಕಂತ್ರ, ರಾಘೋಬಾ ಕಿಂದಲ್ಕರ್, ನಗರಸಭೆಯ ಮಾಜಿ ಉಪಾಧ್ಯಕ್ಷೆ ಛಾಯಾ ಜಾವ್ಕರ್, ಗೋಪಾಲ್ ಗೌಡ, ಅವಿನಾಶ್ ಹರಿಕಂತ್ರ, ಕಾವೇರಿ ಹರಿಕಂತ್ರ, ಲಕ್ಷ್ಮಣ್ ಗೌಡ, ಭಾವನಾ ಪಾಟೀಲ್ ಸೇರಿದಂತೆ 100ಕ್ಕೂ ಹೆಚ್ಚು ಸ್ಥಳೀಯ ನಾಗರಿಕರು ಉಪಸ್ಥಿತರಿದ್ದರು.